ನಮಸ್ತೆ ಫ್ರೆಂಡ್ಸ್, Ranjus homely food ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಅದ್ಭುತವಾಗಿರುವಂಥ ಒಂದು ಟೇಸ್ಟಿಯಾಗಿರುವಂಥ ಒಂದು recipe ಜೊತೆನೇ ಬಂದಿದ್ದೀನಿ. ಇದು ಇವತ್ತು ಮಾಡ್ತಾ ಇರೋದು ಮಂಡಕ್ಕಿ ಉಪಯೋಗಿಸ್ಕೊಂಡು. ಕೇವಲ ಮಂಡಕ್ಕಿ ಮಾತ್ರ ಅಲ್ಲ, ಅದಕ್ಕೆ ಸ್ವಲ್ಪ ರವೆನೂ ಹಾಕ್ಬಿಟ್ಟು ಈ recipe ಮಾಡಿದ್ರಂತೂ ಸಖತ್ತಾಗಿರುತ್ತೆ. ಇದು breakfast ಇಗೂ ತಿನ್ಬೋದು, ಸಂಜೆ ಸ್ನ್ಯಾಕ್ ಆಗಿನೂ ತಿನ್ಬೋದು. ಬನ್ನಿ ನೋಡೋಣ ಇದು ಹೇಗೆ ಮಾಡೋದು ಅಂತ. ನೋಡಿ, ಅದಕ್ಕೋಸ್ಕರ ಮೊದಲು ನಾನಿಲ್ಲಿ ಎರಡು ಕಪ್ಪು ಮಂಡಕ್ಕಿ ತಗೋತಾ ಇದ್ದೀನಿ. ಮೊದಲು ಒಂದು ಕಪ್ ಹಾಕ್ತಾ ಇದ್ದೀನಿ. ಎರಡು ಕಪ್ ಅಂದರೆ ನಿಮಗೆ ಜಾಸ್ತಿ ಪ್ರಮಾಣದಲ್ಲಿ ಬೇಕಿದ್ರೆ ಎಲ್ಲ ಕೂಡ ಜಾಸ್ತಿ ತಗೊಳ್ಳಿ. ಇವಾಗ ನಾನಿಲ್ಲಿ ಎರಡು ಕಪ್ಪಲ್ಲಿ ಎಷ್ಟಾಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಆಮೇಲೆ ಇದನ್ನು ಮೊದಲು ಚೆನ್ನಾಗಿ ಒಂದು ಸಲ ತೊಳ್ಕೊಳ್ಳಿ. ನಾನು ಇದನ್ನು ಚೆನ್ನಾಗಿ ತೊಳೆದು ತರ್ತೀನಿ ನಾನು. ಆವಾಗ ನೀರು ಹಾಕುವಾಗಲೇ ಅದು ಬೇಗ ಸಾಫ್ಟ್ ಆಗುತ್ತೆ. ನಮಗಿದು ಸಾಫ್ಟಾಗಿಯೇ ಸಿಗಬೇಕು. ಆದ ಕಾರಣ ಮೊದಲು ಚೆನ್ನಾಗಿ ಈ ರೀತಿ ತೊಳ್ಕೊಂಡು ಇದರಲ್ಲಿರುವ ಎಕ್ಸ್ಟ್ರಾ ನೀರೆಲ್ಲ ತೆಗೆದು ತರ್ತೀನಿ ನಾನು. ನೋಡಿ, ಇವಾಗ ಇದು ರೆಡಿ ಆಗಿದೆ. ಇನ್ನು ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು ಐದು ನಿಮಿಷ, ಮಿನಿಮಮ್ ಒಂದು ಐದು ನಿಮಿಷ ರೆಸ್ಟ್ ಮಾಡ್ಕೊಳ್ಳಿ. ಆವಾಗ ಸಾಫ್ಟಾಗಿ ಸಿಗುತ್ತೆ ನಮಗೆ. ನೋಡಿ, ಇವಾಗ ಐದು ನಿಮಿಷ ಆಗಿದೆ, ತೆಗಿತಾ ಇದ್ದೀನಿ. ನೋಡಿ, ನೀರೆಲ್ಲ ಎಳ್ಕೊಂಡು ಇದು ನಮಗೆ ಸಾಫ್ಟಾಗಿ ಸಿಕ್ಕಿದೆ. ಈ ರೀತಿ ಬಂದರೆ ಸಾಕು. ಇನ್ನು ಇದನ್ನು ಕೈಯಲ್ಲೇ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ನಿಮ್ಗೆ ಇಷ್ಟ ಆಗುತ್ತೆ ಮುಟ್ಟುವಾಗಲೇ ಅದು ಒಳ್ಳೆ ಜಜ್ಜಿದ ರೀತಿ ಬರುತ್ತೆ. ನೋಡಿ, ಈ ರೀತಿ ಕೈಯಲ್ಲೇ ಇದನ್ನು ಜಜ್ಜಿಬಿಟ್ರೆ ಆಯಿತು, ಹುಡಿ ಹುಡಿಯಾಗಿ ಸಿಗುತ್ತೆ ನಮಗೆ. ನೋಡಿ, ಈ ರೀತಿ ಬಂದರೆ ಸಾಕು. ಇದು ಕರೆಕ್ಟಾಗಿದೆ. ಮಿಕ್ಸಿ ಜಾರ್ ಆ ಥರ ಏನು ಬೇಡ, ಕೈಯಲ್ಲೇ ಮಾಡಿಕೊಂಡ್ರೆ ಸಾಕು. ಅಥವಾ ಒಂದು ಗ್ಲಾಸ್ ಉಪಯೋಗಿಸ್ಕೊಂಡು ಅದನ್ನು ಜಜ್ಜಿ ಆ ರೀತಿನೂ ಮಾಡ್ಬೋದು. ಇನ್ನು ಇದಕ್ಕೆ ನಾನಿಲ್ಲಿ ಅರ್ಧ ಕಪ್ಪು ರವೆ ಹಾಕ್ತಾ ಇದ್ದೀನಿ. ಎರಡು ಎರಡು ಕಪ್ ಮಂಡಕ್ಕಿಗೆ ಅರ್ಧ ಕಪ್ಪು ರವೆ ಸಾಕು. ಕಾಲು ಕಪ್ಪು ಅಕ್ಕಿ ಹಿಟ್ಟು, ಇನ್ನು ಸ್ವಲ್ಪ ಕರಿಬೇವು, ಆಮೇಲೆ ಒಂದು ಹಸಿಮೆಣಸಿನಕಾಯಿ ಕೂಡ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಹಾಕ್ತಾ ಇದ್ದೀನಿ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕುವಾಗ ನೋಡಿಕೊಂಡು ಸೇರಿಸ್ಕೊಳ್ಳಿ, ಮಂಡಕ್ಕಿಯಲ್ಲೂ ಆಲ್ರೆಡಿ ಉಪ್ಪು ಇರುತ್ತೆ ಆದ ಕಾರಣ. ಇನ್ನೆಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಇನ್ನು ಇದಕ್ಕೆ ನೀರು ಸೇರಿಸಬೇಕಾದ ಅವಶ್ಯಕತೆಯೇ ಬರೋದಿಲ್ಲ. ಯಾಕಂದರೆ ನಾವು ಮಂಡಕ್ಕಿಗೆ ಆಲ್ರೆಡಿ ನೀರು ಹಾಕ್ಬಿಟ್ಟು ನೆನೆಸಿಟ್ಟಿದ್ದೀವಲ್ವ, ಆದ ಕಾರಣ ಅದೊಳ್ಳೆ ಸಾಫ್ಟಾಗಿ ಸಿಕ್ಕಿದೆ ನಮಗೆ ಆಲ್ರೆಡಿ. ಇನ್ನು ಇದನ್ನು ಕೈಯಲ್ಲಿ ಚೆನ್ನಾಗಿ ನಾವು ಚಪಾತಿ ಹಿಟ್ಟೆಲ್ಲ ರೆಡಿ ಮಾಡ್ತೀವಲ್ವ, ಅದೇ ರೀತಿ ಮಾಡ್ಕೊಳ್ಳಿ. ಒಂದು ವೇಳೆ ನೀರು ಬೇಕು ಅಂತ ಇದ್ದರೆ ಮಾತ್ರ ಸೇರಿಸಿದರೆ ಸಾಕು. ನಾನಿಲ್ಲಿ ಸ್ವಲ್ಪನೂ ನೀರು ಹಾಕ್ಕೊಂಡಿಲ್ಲ. ನೋಡಿ, ಹಿಟ್ಟು ಈ ರೀತಿ ರೆಡಿಯಾಗಿದೆ ನಮಗೆ. ಇನ್ನು ಇದನ್ನು ಸಣ್ಣ ಸಣ್ಣ ಉಂಡೆ ಮಾಡಬೇಕು. ಎಷ್ಟು ಸಣ್ಣಕ್ಕಾಗುತ್ತೆ ಅಷ್ಟು ಸಣ್ಣಕ್ಕೆ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ಬೇಗ ಬೇಯುತ್ತೆ. ನೋಡಿ, ಈ ರೀತಿ ಬರಬೇಕು. ಇನ್ನು ಜಸ್ಟ್ ಮಧ್ಯಭಾಗದಲ್ಲಿ ಈ ರೀತಿ ಸಣ್ಣ ಒಂದು ಡಿಸೈನ್ ಕೊಡ್ತಾ ಇದ್ದೀನಿ. ಅದು ಯಾಕೆ ಅಂತ ಆಮೇಲೆ ನಿಮಗೆ ತಿಳಿ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ಎಲ್ಲ ಕೂಡ ಇದೇ ರೀತಿ ಮಾಡ್ತೀನಿ. ಬೇಕಿರೋ ರೌಂಡ್ ಶೇಪಲ್ಲೂ ಮಾಡ್ಬೋದು, ಆದರೆ ಜಸ್ಟ್ ಈ ರೀತಿ ಮಾಡಿಬಿಟ್ರೆ ತುಂಬ ಈಸಿ ಆಗುತ್ತೆ ನಮಗೆ. ನೋಡಿ, ನೋಡೋದಿಕ್ಕೂ ಚೆನ್ನಾಗಿರುತ್ತೆ. ಎಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಇದನ್ನು ಆವಿಯಲ್ಲಿ ಬೇಯಿಸಬೇಕು. ನಾನಿಲ್ಲಿ ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ. ನೋಡಿ, ಇವಾಗ ನೀರು ಬಿಸಿ ಆಗಿದ್ದೀನಿ. ಎಲ್ಲ ಕೂಡ ಇದರಲ್ಲಿ ಹಾಕ್ಬಿಟ್ಟು ಬೇಯಿಸ್ತೀನಿ.
ಎಲ್ಲ ಕೂಡ ನೋಡಿ ಒಂದೊಂದೇ ಹಾಕ್ಬಿಟ್ಟು ಬೇಯಿಸ್ತಾ, ಅಂಟಲ್ಲ, ನಾನು ನೇರವಾಗಿ ಹೀಗೆ ಹಾಕ್ಬೋದು. ನಾನಿಲ್ಲಿ ಸುಮ್ಮನೆ ಈ ರೀತಿ ಇಡ್ತಾ ಇದ್ದೀನಿ ಅಷ್ಟೇ, ಒಂದಕ್ಕೊಂದು ಅಂಟೋದು ಆ ರೀತಿ ಏನೂ ಆಗಲ್ಲ. ನೋಡಿ ಎಲ್ಲ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಬೇಯಿಸಿದರೆ ಸಾಕು. ಹೈ ಫ್ಲೇಮಲ್ಲಿ ರೆಡಿಯಾಗಿದೆ. ಇದು ನಮಗೆ ಹಾಗೆ ತಿನ್ಬೋದು, ಚಟ್ನಿ ಜೊತೆ ಎಲ್ಲ ಹಾಕ್ಬಿಟ್ಟು ತಿನ್ಬೋದು, ಒಳ್ಳೆ ಸಾಫ್ಟಾಗಿರುತ್ತೆ ಇದು. ನೋಡಿ ಹಾಗೆ ತಿನ್ಬೋದು. ಆದರೆ ನಾನು ಆ ರೀತಿ ಎಲ್ಲ ಚಟ್ನಿ ಏನು ಬೇಡ, ಈ ರೀತಿ ಮಾಡಿದರೆ ಸ್ವಲ್ಪ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಒಂದು ಎರಡು ಟೀ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಒಂದು ಟೀ ಸ್ಪೂನ್ ಸಾಸಿವೆ, ಆಮೇಲೆ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು ಟೀ ಸ್ಪೂನ್ ಸಣ್ಣಕ್ಕೆ ಕಟ್ ಮಾಡಿಟ್ಟಿರುವ ಶುಂಠಿ, ಆಮೇಲೆ ಸ್ವಲ್ಪ ಕರಿಬೇವು, ಇಷ್ಟನ್ನು ಹಾಕ್ಬಿಟ್ಟು ಒಂದು ಸಲ ಫ್ರೈ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಫುಲ್ಲಾಗಿ ಫ್ರೈ ಮಾಡಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಈರುಳ್ಳಿನೂ ಹಾಕ್ತಾ ಇದ್ದೀನಿ. ಒಂದು ಈರುಳ್ಳಿ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಆಮೇಲೆ ಒಂದು ಅರ್ಧ ಟೀ ಸ್ಪೂನ್ ಕೊತ್ತಂಬರಿ ಹುಡಿ, ಕಾಲು ಟೀ ಸ್ಪೂನ್ ಅರಿಶಿನ ಹುಡಿನೂ ಹಾಕ್ಕೊಂಡಿದ್ದೀನಿ. ಖಾರ ನೋಡಿಕೊಂಡು ಮೆಣಸಿನ ಹುಡಿ, ಆಮೇಲೆ ಒಂದು ಕಾಲು ಟೀ ಸ್ಪೂನ್ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಫೇವ್ರೆಟ್ ಮಸಾಲೆ ಇದ್ದರೂ ಸೇರಿಸ್ಬೋದು. ಆಮೇಲೆ ಅರ್ಧ ಕಪ್ಪು ತೆಂಗಿನ ತುರಿನೂ ಹಾಕ್ಬಿಟ್ಟು ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಸೂಪರ್ ಆಗಿರುವಂಥ ಮಸಾಲ ರೆಡಿ ಆಗಿದೆ. ಅದಕ್ಕೆ ನಾವಿಲ್ಲಿ ಬೇಯಿಸಿಟ್ಟಿರುವಂಥ ಈ ಉಂಡೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿದರೆ ನಮ್ಮ recipe ಅಂತೂ ರೆಡಿ ಆಗುತ್ತೆ. ಇವಾಗ ನೋಡಿ ಆ ಡಿಸೈನ್ ನಾವು ಮಾಡ್ಕೊಂಡಿದ್ದೀವಲ್ಲ, ಈ ರೀತಿ ಮಾಡಿದ್ರಿಂದ ಆ ಮಸಾಲೆ ಎಲ್ಲ ಅದರೊಳಗಡೆ ಹೋಗಿ ನಿಲ್ಲುತ್ತೆ. ಆವಾಗ ನಮಗೆ ತಿನ್ನೋದಕ್ಕೆ ಸೂಪರಾಗಿ ಸಿಗುತ್ತೆ. ನೋಡಿ ಈ ರೀತಿ ಇರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ನು ಪ್ರೆಸ್ ಮಾಡಿ. ಹಾಗಿದ್ರೆ ಮಾತ್ರ ನಾನು ಹಾಕುವ ವೆರೈಟಿ ವೆರೈಟಿ ರೆಸಿಪೀಸ್ಗಳ ನೋಟಿಫಿಕೇಷನ್ ಎಲ್ಲ ನಿಮಗೆ ಕೂಡಲೇ ಸಿಗುತ್ತೆ. ಇನ್ನೊಂದು ಹೊಸ ಹೆಲ್ದಿ ವೆರೈಟಿ recipe ಜೊತೆ ಬರ್ತೀನಿ. Okay, thank you.